ಇವತ್ತಿನ ಯಾವುದೇ ಸರ್ಕಾರ ಇರ್ಬೋದು ಯಾವುದೇ ಪಕ್ಷದ ಸರ್ಕಾರ ಇದ್ದಾಗ ಇವತ್ತು ಸಾಮಾನ್ಯ ಜನರ ಒಂದು ಅರ್ಜಿಗೆ ಇವತ್ತು ಕಿಮ್ಮತ್ತು ಕೊಡಲಾರದಂತಹ ಈ ರಾಜಕೀಯ ವ್ಯಕ್ತಿಗಳು ಸರ್ಕಾರ ಇದೆ ಇದಕ್ಕೆ ಹೋರಾಟನೇ ಮಾಡಬೇಕಾಗುತ್ತೆ ಅದು ಹೋರಾಟದ ಸ್ವರೂಪ ಅದರ ಹೋರಾಟದ ರೀತಿ ವಿರಾವಿಗಳು ಬೇರೆ ಬೇರೆ ಇರ್ಬೋದು ಆದರೆ ಹೋರಾಟ ಹೋರಾಟನೇ ಸೊ ಹೋರಾಟ ಮಾಡುವಂತಹ ಅನಿವಾರ್ಯತೆಯನ್ನ ಈ ರಾಜಕೀಯ ವ್ಯಕ್ತಿಗಳು ಈ ಸರ್ಕಾರದ ವ್ಯವಸ್ಥೆ ಮಾಡಿದ್ದ ಪರಿಣಾಮದಿಂದ ಇವತ್ತು ತುಮಕೂರಿನಲ್ಲಿ ಹೋರಾಟಕ್ಕೆ ತಿಳಿಯುವಂತ ಅನಿವಾರ್ಯತೆ ಬಂದಿದೆ ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋಗುತ್ತೆ ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇದ್ರಿ ಪಾರ್ಕ್ ಬಗ್ಗೆ ಮಾತಾಡ್ತಾ ಇದ್ರಿ ಇಲ್ಲಿ ಯಾರಿಗೆ ಕೊಡ್ತಾ ಇದ್ದೀರಿ ಅಂತಂದ್ರೆ ಒಬ್ಬ ಒಬ್ಬ ಕಾನೂನದಾಯರು ಇರುವಂತಹ ಕಾಂಟ್ರಾಕ್ಟರ್ಗೆ ಎಲ್ಲಿಂದೂ ಒಬ್ಬ ಎಜುಕೇಶನ್ ಸೊಸೈಟಿಯ ವ್ಯಕ್ತಿ ಇಲ್ಲಿ ಕೊಡ್ತಾ ಇದ್ರಿ ಅವರನ್ನು ಎಜುಕೇಶನ್ ಸೊಸೈಟಿಯಿಂದ ಶಾಲೆ ಕಾಲೇಜು ಅಭಿವೃದ್ಧಿ ಮಾಡ್ತಾ ಇಲ್ಲ ಅವನು ಕಾಂಪ್ಲೆಕ್ಸ್ ಮಾಡಿ ಮ್ಯೂಟಿ ಮಾಡೋನು ಅವನು ರೀತಿಯ ಮುಂದೆ ವ್ಯವಹಾರ ಜನ ನೋಡ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ ಚರ್ಚೆ ಮಾಡ್ತಾ ಇದ್ದಾರೆ ಚೀಟು ಅಂತ ಇದ್ದಾರೆ ಸೊ ಇದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಮರ್ಯಾದೆಯಿಂದ ಅದು ಹೇಗಿದೆ ಹಾಗೆ ಇಡಬೇಕು ಅಂತನ್ನುವಂತದ್ದು ನಾನು ಕೇಳ್ಕೊಂಡೆ ನೂರಕ್ಕೆ ನೂರು ಒಂದು ಎಕರೆ ಮೂವತ್ತು ಗುಂಟೆಯ ಪ್ರಶ್ನೆ ಅಲ್ಲ ಇದು ಕಾನೂನು ಏನು ಬೇಕಾದ ಮಾಡಬಹುದು ಸರ್ಕಾರಿ ಅಧಿಕಾರಿಗಳು ಏನ್ ಬೇಕಾದ ಮಾಡಬಹುದು ಅಥವಾ ಇನ್ಯಾರೋ ಮಂತ್ರಿಗಳು ಏನು ಬೇಕಾದ ಮಾಡಬಹುದು ಅಂತಲ್ವಾ ಮಾನಸಿಕತೆ ಇದೆಯಲ್ಲ ಈ ಮಾನಸಿಕತೆಯ ವಿರುದ್ಧ ನಾವು ಕರ್ನಾಟಕದ ರಾಜ್ಯದ ಜನರಿಗೆ ಕರೆ ಕೊಟ್ಟು ತುಮಕೂರು ಚಲೋ ಕೂಡ ಕರೆ ಕೊಡುವಂತ ಪ್ರಸಂಗ ಬಂದ್ರೆ ಕರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಇದೇ ಮಾತನ್ನು ಅಧಿಕಾರಿಗಳು ಅಥವಾ ಯಾರು ಹೇಳ್ತಾ ಇದ್ದಾರೆ ಅವರು ಒಂದು ಮಸೀದಿ ಚರ್ಚ್ ಇದ್ರೆ ಹೇಳ್ತಿದ್ರ ನಾನು ಕರ್ನಾಟಕದಲ್ಲಿ ಆ ರೀತಿ ಸ್ಥಳಾಂತರ ಮಾಡುವಂತ ಮಸೀದಿಗಳು ಚರ್ಚ್ಗಳು ದರ್ಗಾಗಳು ಇದ್ದಾವೆ ಅದನ್ನ ತೆರೆ ಮಾಡಿ ಅದನ್ನ ಬದಲಾವಣೆ ಮಾಡಿ ಆಮೇಲೆ ಇಲ್ಲಿ ತುಮಕೂರಿನ ಈ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳ್ತೇನೆ ನಾನು ಸವಾಲಾಗ್ತಾ ಇದ್ದೇನೆ ನೀವು ಅದನ್ನು ತಗೊಂಡ್ರೆ ಇದ್ರಲ್ಲಿ ನಾವೇ ತೆಗಿತೀವಿ ಅತ್ತಿಗೆ ಅವ್ರ ಬಗ್ಗೆ ಮಾತನಾಡೋ ಭೇದ ಇಲ್ಲ ನಿಮಗೆ ನಮ್ಮ ದೇವಸ್ಥಾನ ಅಂದ್ರೆ ಏನು ಏನು ಅನಾಥ ಆಗಿದೆಯಾ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ ಹೇಳ್ಕೊಂಡಿದೀರ ಸೊ ಇದನ್ನು ನಾವು ಒಪ್ಪೋದಲ್ಲ ಇದು ಒಪ್ಪಕ್ಕೆ ಸಾಧ್ಯವೇ ಇಲ್ಲ ತೆರವು ಉಳಿಸೋದಲ್ಲ ಅಲ್ಲಿ ಬಂದು ಕಲ್ಲು ಬಿಟ್ಟಿ ನೋಡೋಣ ನಾವು ಹಿಂದೂ ಸಮಾಜ ತಾಳ್ಮೆ ಹೊಂದಿದ್ದೀವಿ ಇದರ ಅರ್ಥ ಹೇಳಿಗಳಲ್ಲ ಸೊ ಸಿಡಾದ್ರೆ ಏನಾಗುತ್ತೆ ಅಂತನ್ನುವಂಥದ್ದು ಎಮರ್ಜೆನ್ಸಿಯಲ್ಲಿ ತೋರಿಸಿದ್ದೀನಿ ಅಯೋಗ್ಯ ಹೋರಾಟಗಳು ತೋರಿಸಿದೀವಿ ಇಂತಹ ಅನೇಕ ಪ್ರಸಂಗಗಳನ್ನು ನಾವು ತೋರಿಸಿದೀವಿ ಆ ರೀತಿಯ ಪ್ರಸಂಗ ಇಲ್ಲಿ ಬರೆದು ಇನ್ನು ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಇಲ್ಲಿ ಬಿ ಸಿ ಅವ್ರದ್ದು ಇಲ್ಲಿ ಅಧಿಕಾರಿಗಳದ್ದು ಗೃಹ ಮಂತ್ರಿಗಳದ್ದು ಅಂತನ್ನುವಂಥದ್ದು ನಾನು ಹೇಳ್ತೇನೆ